ದಲಿತರು ಸಿಟ್ಟು ರಟ್ಟೆಗೆ ಬಂದ್ರೆ ಅಮಿತ್ ಶಾ ಪುಡಿ ಪುಡಿ. ದಲಿತರು ಸಿಟ್ಟು ರಟ್ಟೆಗೆ ಬಂದ್ರೆ, ದಲಿತರು ಸಿಟ್ಟು ರಟ್ಟೆಗೆ ಬಂದ್ರೆ, ದಲಿತರು ಸಿಟ್ಟು ರಟ್ಟೆಗೆ ಬಂದ್ರೆ. ಇವತ್ತು ಬಾಗಲಕೋಟೆ ತಾಲೂಕಿನಲ್ಲಿ ದಲಿತ ಸಂಘರ್ಷ ಸಮಿತಿ ಭೀಮವಾದದ ಎಲ್ಲ ಕಾರ್ಯಕರ್ತರು ಇವತ್ತು ಲೋಕಸಭೆಯಲ್ಲಿ ಅಮಿತ್ ಶಾ ಏನ್ ಹೇಳಂದ್ರ ಅಂಬೇಡ್ಕರ್ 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 ಅಂತ ಹೇಳಿ ಅವ ಲೋಕಸಭಾ ಸದಸ್ಯ ಆಗ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಾರಂತ ಅವ ಏನಾಗ್ಯಾನ, ಎಂ ಪಿ ಆಗ್ಯಾನ.
ಸರಿ ಅಣ್ಣ.
ಎಂ ಪಿ ಆಗಿ ಏನಾಗ್ಯಾನ, ಗೃಹ ಮಂತ್ರಿ ಆಗ್ಯಾನ. ಗೃಹ ಮಂತ್ರಿ ಅಂದ್ರೆ ಏನು? ದೇಶದ ಎಲ್ಲಾ ಜನರನ್ನ ರಕ್ಷಣೆ ಮಾಡೋದು ಅವನ ಅವನ ಕೆಪಾಸಿಟಿ ಇರ್ತೈತಿ. ಆದ್ರೆ ಅವ್ನಿಗೆ ಏನು ಗೊತ್ತಿಲ್ಲಕ ಒಬ್ಬ ರೌಡಿ ಅಲ್ಲ, ಗುಂಡ. ಗುಂಡ ಆದ್ಮೇಲೆ ರೌಡಿ ಶೀಟರ್ ಹಾಕಿದ್ರ ಅವಂಗ ಕೋರ್ಟ್ಗೆ ಹೋಗಿ ಎಲ್ಲ ಕುಲ್ಲ ಮಾಡ್ಕೊಂಡ್ ಬಂದಾನ. ಸಂವಿಧಾನ ಬೇಕಾಗಿತ್ತು ಅವಾಗ ಅವಂಗ. ಈಗೇನೈತಿ, ಅಂಬೇಡ್ಕರ್ ಬೇಡ, ಅಂಬೇಡ್ಕರ್ ಬೇಡ. ಅದಕ್ಕ ಏನಿದ್ರು ದೇವರ ಪೂಜೆ ಮಾಡಿದ್ರೆ ನಾವು ಸ್ವರ್ಗಕ್ಕೆ ಹೋಗ್ತೀವಿ. ಸ್ವರ್ಗ ನರಕ ಅನ್ನೋದು ಯಾವ ಧರ್ಮದಾಗ ಐತಿ? ಕ್ರಿಶ್ಚಿಯನ್ರಾಗ ಐತಿ ಅದು ಧರ್ಮ. ಸ್ವರ್ಗ ನರಕ ಅನ್ನುವಂಥದ್ದು ಮುಸಲ್ಮಾನರಾಗ ಐತಿ. ಅದಕ್ಕೆಲ್ಲಾ ಮೌಲಾನ್ ದೇಶದಾಗಿದ್ದಂತ ಮೌಲಾನ್ ಕರೆಸಿ ಅವಂಗ ಟೊಪ್ಪಿಗೆ ಹಾಕಿ ಇಸ್ಲಾಂದಾಗ ಸೇರ್ಸೋಣ ಎಲ್ಲಾರು ಕೂಡ ಅವಂಗ. ಅವಾಗ ಗೊತ್ತೈತಿ ಮುಸಲ್ಮಾನ್ರೇನು, ಕ್ರಿಶ್ಚಿಯನ್ರೇನು, ಜೈನ್ರೇನು, ದಲಿತರೇನು ಅನ್ನೋದು. ಅದಕ್ಕೆ ಅವ ಏನಪ್ಪಾ ತಕ್ಷಣ ರಾಜೀನಾಮೆ ಕೊಡ್ಲಿಲ್ಲ ಅಂದ್ರ ಬಾಗಲಕೋಟೆ ಬಂದ್ ಕರೆ ಕೊಡೋನು ನಾಲ್ಕೈದು ದಿವಸ. ಯಾಕೆ ಎಲ್ಲಾ ಕಡೆ ನಡೆದ ನಮ್ಮ. ಅದಕ್ಕೆ ಅವನ ಪ್ರತಿಕೃತಿ ದಹನನ ಬಿಜೆಪಿ ಆಫೀಸ್ ಮುಂದೆ ದಹನ ಮಾಡಿಸಿ ಇವತ್ತು ನಾವು ಮತ್ತೆ ಡಿ ಸಿ ಅವ್ರ ಮನೆಗೆ ಕೊಡೋಣ. ಕೊಟ್ಟು ಇನ್ನು ನಾಲ್ಕೈದು ದಿವಸನಾಗ ಏನಪ್ಪ ಬಾಗಲಕೋಟೆ ಜಿಲ್ಲೆ ಬಂದ್ ಕೊಡೋಣ, ಇಲ್ಲ ಜಿಲ್ಲೆನ ಕೊಡೋಣ, ಬಾಗಲಕೋಟೆ ನಗರ ಕೊಡೋಣ ಅಂತ ಚರ್ಚೆ ಮಾಡಿ ಇವತ್ತು ಬಂದ್ ಕರೆ ಕೊಡೋಣ. ಅದಕ್ಕೆ ಇದು ಪ್ರತಿಕೃತಿ ದಹನ ಮಾಡ್ರಿ ಎಲ್ಲರೂ. ಜಿಂದಾಬಾದ್ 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 ಜಿಂದಾಬಾದ್.
ದೂರ ಸರ್.
ಹಗರ ಅದ ಡಿಸೈನ್ ಹಗರ್ ಕಾಕ
they petrol ಹಾಗರ್ಕ ದೂರ ಸರ್.
ಗುರು.
ಸರಿ ಸರಿ ಸರಿ. ದೂರ ಸರ್, ದೂರ ಸರ್, ದೂರ ಸರ್, ದೂರ ಸರ್.
ಜಿಂದಾಬಾದ್ ಜಿಂದಾಬಾದ್ ಭೀಮವಾದದ ಹೋರಾಟಕ್ಕೆ, ಭೀಮವಾದದ ಹೋರಾಟಕ್ಕೆ, ಮನುವಾದಿ ಅಮಿತ್ ಶಾಗೆ, ಮನುವಾದಿ ಅಮಿತ್ ಶಾಗೆ ಬೆಕ್ಕೆ ಬೆಕ್ಕು. ಯಾತಕ್ಕಾಗಿ ಹೋರಾಟ? ದಲಿತನ ಸಿಟ್ಟು ರಟ್ಟೆಗೆ ಬಂದ್ರೆ, ದಲಿತನ ಸಿಟ್ಟು ರಟ್ಟೆಗೆ ಬಂದ್ರೆ, ದಲಿತರ ಸಿಟ್ಟು ರಟ್ಟೆಗೆ ಬಂದ್ರೆ, ದಲಿತರ ಸಿಟ್ಟು ರಟ್ಟೆಗೆ ಬಂದ್ರೆ, ದಲಿತನ ಸಿಟ್ಟು ರಟ್ಟೆಗೆ ಬಂದ್ರೆ, ಮನುವಾದಿ ಅಮಿತ್ ಶಾಗೆ, ಮನುವಾದಿ ಬಿಜೆಪಿ ಸರ್ಕಾರಕ್ಕೆ, ದಲಿತರ ಏಳಿಗೆಯನ್ನು ಸಹಿಸದ ಬಿಜೆಪಿ ಸರ್ಕಾರಕ್ಕೆ, ಮನುವಾದಿ ಬಿಜೆಪಿ ಸರ್ಕಾರಕ್ಕೆ ಬೇಕೇ ಬೇಕು. ಲಾಠಿ ಬರಲಿ, ಬಂದೂಕ ಬರಲಿ, ಜೈಲಿಗೆ ಹಾಕ್ಲಿ, ಬೆಕ್ಕೆ ಬೆಕ್ಕು, ಬೆಕ್ಕೆ ಬೆಕ್ಕು, ಬೆಕ್ಕೆ ಬೆಕ್ಕು. ಯಾತಕ್ಕಾಗಿ ಹೋರಾಟ? ಮನುವಾದಿ ಬಿಜೆಪಿ ಸರ್ಕಾರಕ್ಕೆ, ಮನುವಾದಿ ಬಿಜೆಪಿ ಸರ್ಕಾರಕ್ಕೆ, ಮನುವಾದಿ ಅಮಿತ್ ಶಾಗೆ, ಮನುವಾದಿ ಅಮಿತ್ ಶಾಗೆ. ಜಿಂದಾಬಾದ್ ಜಿಂದಾಬಾದ್. ಭೀಮವಾದದ ಹೋರಾಟಕ್ಕೆ, ಭೀಮವಾದದ ಹೋರಾಟಕ್ಕೆ. ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್. ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್. ನಮ್ಮ ಉಸಿರುವರೆಗೂ ಅಂಬೇಡ್ಕರ್, ನಮ್ಮ ಉಸಿರುವರೆಗೂ ಅಂಬೇಡ್ಕರ್, ನಮ್ಮ ಉಸಿರುವರೆಗೂ ಅಂಬೇಡ್ಕರ್, ನಾವು ಸಾಯೋವರೆಗೂ ಅಂಬೇಡ್ಕರ್, ನಾವು ಇರೋವರೆಗೂ ಅಂಬೇಡ್ಕರ್, ನಮ್ಮ ಉಸಿರುವರೆಗೂ ಅಂಬೇಡ್ಕರ್, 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 ಅಂಬೇಡ್ಕರ್. ದಲಿತರ ವಿರುದ್ಧ ಶಾಗೆ ಬೆಕ್ಕೆ ಬೆಕ್ಕು. ದಲಿತನ ಸಿಟ್ಟು ರಟ್ಟೆಗೆ ಬಂದ್ರೆ, ದಲಿತನ ಸಿಟ್ಟು ರಟ್ಟೆಗೆ ಬಂದ್ರೆ.
ದಲಿತರ ಸಿಟ್ಟು ರಸ್ತೆಗೆ ಬಂದ್ರೆ ಬೆಕ್ಕೆ ಬೆಕ್ಕು ಬೆಕ್ಕೆ ಬೆಕ್ಕು ಬೆಕ್ಕೆ ಬೆಕ್ಕು ಬೆಕ್ಕೆ ಬೆಕ್ಕು. ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. ಕೂಲಂಕುಷವಾಗಿ ಪರಿಶೀಲನೆ ಮಾಡ್ರಿ. ಅದನ್ನ ಹೆಂಗ ಮಾಡ್ಯಾರಪ್ಪ ಅಂತಂದ್ರೆ ಅಂಬೇಡ್ಕರ್ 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 ಬಹಳ ವ್ಯಂಗ್ಯವಾಗಿ ಮಾತಾಡ್ಯಾರ. ಅದಕ್ಕೆ ನಾವು ದಲಿತ ಬಂಧುಗಳೇ, ನಾವೆಲ್ಲರೂ ಏನ ಮಾಡ್ಬೇಕೀಗ? ಎಚ್ಚೆತ್ತಗಂದಿರ್ಬೇಕು ನಾವು. ಈಗ ಇನ್ನೇನ್ ಕೆಲವು ದಿನಗಳಲ್ಲಿ ಇದು ಬರ್ತದೆ, ಕೋರೆಗಾಂವ್ ವಿಜಯೋತ್ಸವ ಬರ್ತೈತೆ ನಮ್ಗೆ. ಏನ ಮೋದಿ ಮೋದಿ ಮತ್ತು ಅಮಿತ್ ಶಾ ಏನ್ ಕಿವ್ಯಾಗ ಮೊದಲು ತಿಳ್ಕೊರಿ. ಇನ್ನೇನ್ ಕೆಲವೇ ದಿವಸದೊಳಗ ನಮ್ ಕೋರೆಗಾಂವ್ ವಿಜಯೋತ್ಸವ ಬರ್ತೈತಿ. ಈ ವಿಜಯೋತ್ಸವ ಅದನ್ನ ಯಾರು ತಂದು ಕೊಟ್ಟಾರ ಅದು ನಿಮ್ಗೆ ಗೊತ್ತೈತಿಲ್ಲ, ಹೋಗಿ ಆನ್ಲೈನ್ ಹೋಗಿ ಚೆಕ್ ಮಾಡ್ರಿ. ಸಿದ್ದನಾಯಕನವ್ರು ತಂದು ಕೊಟ್ಟಾರ. ಸಿದ್ದನಾಯಕರ ಕಡೆ ಏನೈತಿ? ಖಡ್ಗ ಐತಿ. ಎಂತ ಖಡ್ಗ ಐತಿ ಅದು? ನಮ್ಗ ಎತ್ತಕ್ ಆಗುದು ಅಂತ ಖಡ್ಗ ಐತಿ. ಇವತ್ತಿನ ನಮ್ಮ ಭೀಮವಾದ ಸಂಘಟನೆಯಿಂದ ಮನೆ ಮನೆಗೆ, ಗ್ರಾಮ ಗ್ರಾಮಿಗೆ, ತಾಲೂಕ್ ತಾಲೂಕು, ಜಿಲ್ಲಾ ಜಿಲ್ಲಾ ಒಳಗೆ ಹೋಗಿ ಎಲ್ಲರಿಗೂ ನಾವು ಖಡ್ಗ ಕೊಡೋ ವ್ಯವಸ್ಥೆ ಮಾಡ್ತೀವಿ. ಯಾಕಂದ್ರೆ ಈಗ ದೆ- ನಮ್ಮ ದೇಶದೊಳಗೆ ಏನ್ ನಮ್ಗೆ ಇದನ್ನೇ ಇಲ್ಲ. ನಾವ್ ಯಾಕೆ ಕೊಡೋ ವ್ಯವಸ್ಥೆ ಮಾಡ್ತೀವಿ ಅಂತಂದ್ರೆ, ಇವರು ನಾವ್ ಎಷ್ಟ ಸ್ಟ್ರೈಕ್ ಮಾಡಿದ್ರು ಏನು ಮಾಡೋದಿಲ್ಲ, ಏನ್ ಮಾಡಿದ್ರು ಏನು ಮಾಡೋಲ್ಲ. ಅದಕ್ಕೆ ನಾವ್ ಏನ್ ಮಾಡ್ಬೇಕು? ಈ ಮನೋವಾದಿಗಳಿಗೆ ಎರಡರ ಒಳಗ ಒಂದ್ ಇವ್ರ ಮಾತು ಹೆಂಗಿರ್ತಾವ ಅಂತಂದ್ರ, ಹಗಲತ್ತು ಜೈ ಭೀಮ್ ಜೈ ಭೀಮ್ ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇವ್ರ ನಮ್ ಬೇಡ್ಕೋಬೇಕು ಬೇಡ್ಕೋಬೇಕಂತ. ಒಳ್ಳೆ ರಾತ್ರಿ ಆಗ ಏನ್ ಮಾಡ್ತಾರ? ಕಾಲ್ ಮಾಡ್ತಾರ. ಇಂಥವ್ರಿಗೆ ನಾವ್ ಏನ್ ಮಾಡ್ಬೇಕು? ಕೋರೆಗಾಂವ್ ವಿಜಯೋತ್ಸವ ನಾವ್ ಏನ್ ಮಾಡ್ತೀವಲ್ಲ ಇವ್ರಿಗೆ, ಇವ್ರ ಏನ್ ಹಿಂಗ್ ಮನೋವಾದಿ ಮಾಡ್ತಾರಲ್ಲ, ಇವ್ರಿಗೆ ಹಾಕೋದ್ ಒಂದ ಉಳಿತು ನಮ್ಗೆ. ಇವ್ರಿಗೆ ಏನ್ ಮಾಡಂತಿಲ್ಲ, ಇನ್ ಮುಂದೆ ಹಾಕೋದ್ ಒಂದ ಉಳಿತು. ಅದಕ್ ನಾವ್ ಏನ್ ಹೇಳ್ತೀವಿ, ನೀವು ಬರೀ ಅಂಬೇಡ್ಕರ್ ಅಂಬೇಡ್ಕರ್ ಅನ್ಬೇಡ ಅಂತಿಲ್ಲ, ನಾವು ಉಸಿರುವರೆಗೂ ಅಂಬೇಡ್ಕರ್ ಅಂತೀವಿ, ನಾವು ನಾವು ಇರೋವರೆಗೂ ಅಂಬೇಡ್ಕರ್ ಅಂತೀವಿ, ನಾವು ಸಾಯೋವರೆಗೂ ಅಂಬೇಡ್ಕರ್ ಅಂತೀವಿ, ನಮ್ ಸತ್ ಹೆಣ ಹೋಗೋ ಮುಂದೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ಕೋತ ಹೋಗ್ತೀವಿ.
ಬಹಳ ಹಗರವಾಗಿ ಮಾತಾಡಿದಂಥ ಒಂದು ಹೇಳಿಕೆಯನ್ನು ಖಂಡಿಸಿ ದಲಿತ ಸಂಘರ್ಷ ಸಮಿತಿಯು ತನ್ನ ಒಂದು ಪ್ರತಿಭಟನೆಯನ್ನು ವ್ಯಕ್ತಪಡಿಸುವಂತ ಮುಖಾಂತರ ರಾಜ್ಯಪಾಲರ ಅವರಿಗೆ ಒಂದು ಒಂದು ರಾಷ್ಟ್ರಪತಿಗಳಿಗೆ ಇವರ ಅವರ ಒಂದು ರಾಜೀನಾಮೆಗೆ ಒತ್ತಾಯಿಸಿ ಇವತ್ತಿನ ದಿನ ನಾವೆಲ್ಲ ಎಲ್ಲ ಸೇರಿದ್ದೇವೆ. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮ್ಮ ಅಸ್ಮಿತೆ ತೊಂಬತ್ತೇಳು ಶೇಕಡ ತೊಂಬತ್ತೇಳು ಜನಸಂಖ್ಯೆ ಇವತ್ತು ಬಾಬಾ ಸಾಹೇಬರ ಅವರ ಅವರ ಒಂದು ಸಂವಿಧಾನ, ಅವರ ಒಂದು ಹೋರಾಟದ ಪುಣ್ಯ ಫಲದಿಂದಲೇ ನಾವು ಇವತ್ತು ಬದುಕನ್ನು ಕಟ್ಕೊಂಡಂತವ್ರ. ಶೇಕಡ ಮೂರು ಜನಾಂಗಕ್ಕೆ ಇವತ್ತ ಅದನ್ನು ಒತ್ತಿ ಹೇಳಿಸುವಂತ ಕೆಲಸ ನಡೆದೈತೆ. ಅವ್ರ ಮನಸ್ಸಿನ ಮಾತ ಇವತ್ತ ಹೊರಗೆ ಬಿದ್ದೈತೆ. ಅಂಬೇಡ್ಕರ್ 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 ಅಂತ ಅಂಬೇಡ್ಕರ್ ಅವ್ರನ್ನ ಹಗುರವಾಗಿ ಮಾತಾಡೋದ್ರ ಮುಖಾಂತರ, ದೇವ್ರ ಹೆಸರು ಹೇಳಂತ ಒತ್ತಿ ಹೇಳಿದ್ರ ಮುಖಾಂತರ, ಯಾವ ದೇವರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕಡಿಮೆ ಇಲ್ಲ. ಆ ದೇವರಿಂದ ಎಷ್ಟು ಮಂದಿ ಉದ್ಧಾರ ಆಗ್ಯಾರ ಗೊತ್ತಿಲ್ಲ. ಬಾಬಾ ಸಾಹೇಬ್ರಿಂದ ಇವತ್ತ ಬದುಕನ್ನ ಹಸನು ಮಾಡ್ಕೊಂಡ ಜನ ಅಂತ ಇವತ್ತ ಕೋಟ್ಯಾನ್ಗಟ್ಟಲೆ ಜನ ಇವತ್ತು ಬಾಬಾ ಸಾಹೇಬ್ರ ಹೆಸರು ಹೇಳ್ಬೇಕಾಕೈತೆ. ಎಲ್ಲೋ ಇದ್ದಂಥ ಜನಾಂಗನ ಇವತ್ತು ಸಂವಿಧಾನದ ಮೂಲಕ ಜಾಗೃತಿಗೊಳಿಸುವಂತ ಮೂಲಕ ಶಿಕ್ಷಣ, ಒಂದು ಸ್ವಾಭಿಮಾನ, ಇವತ್ತು ಉದ್ಯೋಗ ಇರ್ಬೋದು, ಬದುಕು ಕಟ್ಕೊಳಕ ಬಾಬಾ ಸಾಹೇಬರ ಸಂವಿಧಾನ ಕಾರಣ. ಇವತ್ತು ಎಷ್ಟೋ ಜನ ರಾಜಕೀಯ ಹುದ್ದೆಗಳನ್ನ ಅಲಂಕರ ಅಲಂಕರಿಸ್ಯಾರ, ರಾಷ್ಟ್ರಪತಿ ಆಗ್ಯಾರ, ಪ್ರಧಾನಮಂತ್ರಿ ಆಗ್ಯಾರ, ಮುಖ್ಯಮಂತ್ರಿಗಳಾಗ್ಯಾರ, ಇವತ್ತು I A S I P S ಅಧಿಕಾರಿಗಳಾಗ್ಯಾರ. ಅಕಸ್ಮಾತ್ ಬಾಬಾ ಸಾಹೇಬ್ರ ಸಂವಿಧಾನ ಬರದೇ ಹೋಗಿದ್ರ ಬ್ರಿಟಿಷ್ ಭಾರತದಲ್ಲಿ ಎಂಥ ಪರಿಸ್ಥಿತಿ ಇತ್ತಂದ್ರ ಎಲ್ಲಾರು ಒಬ್ಬೊಬ್ರು ಮನ್ಯಾಗ ಅವ್ರ ಬೋಟ್ಗಲ್ಲೇ ಒದ್ದು ಕೆಲಸ ತಗೋತಿದ್ರು, ಒಬ್ಬೊಬ್ರು ಮನ್ಯಾಗ ಜೀತ ಇಟ್ಕೊಂತಿದ್ರು, ಅವ್ರವ್ರ ದೊಡ್ಡ ದೊಡ್ಡ ಶ್ರೀಮಂತರ ಅವ್ರ ಫ್ಯಾಕ್ಟ್ರಿಯಾಗ ಅವ್ರ ಭೂಮ್ಯಾಗ ದುಡಿಸ್ಕೊತಿದ್ರು. ಇವತ್ತು ನಮ್ಮನ್ನ ಬದುಕನ್ನ ಹಸನಗೊಳಿಸ್ಯಾರ ಬಾಬಾ ಸಾಹೇಬ್ರ. ಕೇವಲ ಇವತ್ತು ದಲಿತರ ಹಸನ ಅಟ್ಟ ಅಲ್ಲ, ಇವತ್ತು ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು ಎಲ್ಲಾ ಶೇಕಡ ತೊಂಬತ್ತೇಳು ಜನಸಂಖ್ಯೆ ಬದುಕನ್ನ ಹಸನಗೊಳಿಸ್ಯಾರ ಇವತ್ತ. ಇವತ್ತ ರಾಷ್ಟ್ರಪತಿ ದ್ರೌ ದ್ರೌಪದಿ ಮುರ್ಮು ಅವರಂತ ಅವ್ರು ರಾಷ್ಟ್ರಪತಿ ಆದ್ರ, ಪ್ರತಿಭಾ ಪಾಟೀಲ್ ಅವರಂತ ಅವರು ರಾಷ್ಟ್ರಪತಿ ಆದ್ರು, ಮಮತಾ ಬ್ಯಾನರ್ಜಿ ಅಂತವ್ರು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಆದ್ರು, ಮಾಯಾವತಿ ಅವರು ಉತ್ತರ ಪ್ರದೇಶದಂತ ಮುಖ್ಯಮಂತ್ರಿ ಆಗಿ ಹೋದ್ರು, ತಳಗ ಜಯಲಲಿತಾ ಅವ್ರು ಆದ್ರ ತಮಿಳ್ನಾಡಿನಾಗ. ಹಾ ಇವತ್ತ ಇಂಥ ಒಂದು ವರ್ಗಕ್ಕೆ, ಕೇವಲ ಒಂದು ವರ್ಗಕ್ಕಿದ್ದಂತ ಅಧಿಕಾರನ ವಿಕೇಂದ್ರೀಕರಣ ಮಾಡಿ ಎಲ್ಲಾರು ಆಳ್ನೆ, ಎಲ್ಲಾರು ರಾಜರಾಗ್ಲಿ ಅಂತ ಕನಸು ಕಂಡಿದ್ರು. ಕೇವಲ ರಾಜರ ಕೈಯಾಗ ಆಸ್ಥಾನದಾಗ ಮಂತ್ರಿಗಳಾಗಿದ್ದಂಥವ್ರು ಗುಲಾಮರಾಗಿ, ಸೇವಕರಾಗಿ, ಅವ್ರ ಸಾಮಂತರಾಗಿ ಕೆಲಸ ಮಾಡ್ತಿದ್ರು. ಅಂಥವ್ರನ್ನ ರಾಜರನ್ನ ಮಾಡ್ಯಾರ. ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಮಾಡ್ತಾರ, ಗ್ರಾಮ ಪಂಚಾಯತಿಯಿಂದ ಸದಸ್ಯರಾಕಾರ, ತಾಲೂಕ್ ಪಂಚಾಯತ್ ಸದಸ್ಯರಾಕಾರ, ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಕಾರ, ಜಿಲ್ಲಾ ಪಂಚಾಯತ್ ಸದಸ್ಯರಾಕಾರ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಕಾರ, ಎಮ್ ಎಲ್ ಎಗಳು ಅಕ್ಕಾರ, ಮಂತ್ರಿಮಂಡಲದಾಗ ಮಂತ್ರಿ ಅಕ್ಕಾರ, ಮುಂದ ಮುಖ್ಯಮಂತ್ರಿ ಅಕ್ಕಾರ, ಕೇಂದ್ರದಾಗ ಕೇಂದ್ರದಾಗ ಹುದ್ದೆ ಹೊಂತಾರ ಎಂ ಪಿ ಆಗಿ, ಕೇಂದ್ರದಾಗ ಮಂತ್ರಿ ಆಕಾರ, ಪ್ರಧಾನಮಂತ್ರಿ ಆಕಾರ, ಕೊನೆಗೆ ರಾಷ್ಟ್ರಪತಿ ಆಕಾರ, ರಾಜ್ಯಪಾಲರ ಆಕಾರ.